ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಗಂಗಾವತಿ ನಗರದ ಆರಾಧ್ಯ ದೇವತೆಯಾದ ಶ್ರೀ ಗ್ರಾಮ ದೇವತೆಯಾದ ಶ್ರೀ ದುರ್ಗಮ್ಮ ದೇವಿಯ ಜಾತ್ರಾ ಮಹೋತ್ಸವವು ಜನವರಿ ಹದಿಮೂರರಂದು ಗಂಗಾವತಿ ನಗರದಲ್ಲಿ ವಿಜೃಂಭಣೆಯಿಂದ ಜರುಗಲಿದ್ದು, ಕಾರಣ ಗಂಗಾವತಿ ಮತ್ತು ಕೊಪ್ಪಳ ಜಿಲ್ಲೆಯ ಸಕಲ ಸದ್ಭಕ್ತಾದಿಗಳು ಗ್ರಾಮ ದೇವತೆಯ ಶ್ರೀ ದುರ್ಗಮ್ಮ ದೇವಿ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ಗ್ರಾಮ ದೇವತೆಯ ಕಾರ್ಯಕ್ರಮ ಮತ್ತು ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸುವಂತೆ ಶ್ರೀ ದುರ್ಗಾದೇವಿ ದೇವಸ್ಥಾನ ಸಮಿತಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಹಾಗೂ ಮುಖಂಡರುಗಳು ನಮ್ಮ ಎಟಿವಿಯೊಂದಿಗೆ ತಿಳಿಸಿದ್ದಾರೆ.
ಗಂಗಾವತಿ ಗ್ರಾಮ ದೇವತೆ ಜಯ ದುರ್ಗಾ ಪರಮೇಶ್ವರಿ ಮಾತೆ. ಗಂಗಾವತಿ ಗ್ರಾಮ ದೇವತೆ ಜಯ ದುರ್ಗಾ ಪರಮೇಶ್ವರಿ ಮಾತೆ. ಬಂದ ಭಕ್ತರಿಗೆ ನೀ ಶುಭದಾತೆ, ನೊಂದ ಭಕ್ತರಿಗೆ ಅಭಯದಾತೆ, ಬೇಡಿದ ಫಲವೀವರ ಸುಖದಾತೆ, ಬೇಡಿದ ಫಲವೀವರ ಸುಖದಾತೆ. ತಾಯಿ ದುರ್ಗಮ್ಮ, ಕಾಯಿ ದುರ್ಗಮ್ಮ, ತಾಯಿ ದುರ್ಗಮ್ಮ, ಕಾಯಿ ದುರ್ಗಮ್ಮ.
ಸಂತರ್ಪಣೆ ಸಿ ಬಿ ಎಸ್ ಕಲ್ಯಾಣ ಮಂಟಪದಲ್ಲಿ ಇರುತ್ತದೆ ಮತ್ತು ಐದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಮಹಾ ದುರ್ಗಾದೇವಿಯ ಮಹಾರಥೋತ್ಸವ ರಾಜ್ಯ ಬೀದಿಯಲ್ಲಿ ಪ್ರಾರಂಭವಾಗಿ ಮತ್ತು ಕಲ್ಲುಮಠದಿಂದ ಒಳ್ಳೆ ಮತ್ತೆ ದೇವಸ್ಥಾನಕ್ಕೆ ಮರಳುತ್ತದೆ. ಅದಕ್ಕೆಲ್ಲ ಊರಿನ ಎಲ್ಲ ಸಮಾಜದ ಬಂಧುಗಳು ಮತ್ತು ಎಲ್ಲ ವರ್ಗದ ಬಂಧುಗಳು ಈ ಒಂದು ಕಾರ್ಯಕ್ರಮವನ್ನು ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ಅವರಲ್ಲಿ ಸವಿನಯವಾಗಿ ಪ್ರಾರ್ಥಿಸುತ್ತೇನೆ.
ಗ್ರಾಮ ದೇವತೆ ಜಾತ್ರಾ ಮಹೋತ್ಸವದ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ಹದಿಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರ ಈ ಒಂದು ಹೊಸ ವರ್ಷದಲ್ಲಿ ಅಮ್ಮನ ಜಾತ್ರೆ ಇರುತ್ತದೆ. ಆ ದಿನ ಬೆಳಗ್ಗೆ ಏನಪ್ಪ ಅಂದರೆ ಕುಂಭ ಮೆರವಣಿಗೆ ಒಂಬತ್ತು ಗಂಟೆಗೆ ಸರಿಯಾಗಿ ಪ್ರಾರಂಭ ಆಗ್ತಾವ. ಇಲ್ಲಿ ಹನ್ನೊಂದು ಗಂಟೆ ಒಳಗಾಗಿ ಈ ಒಂದು ಇಲ್ಲಿ ನಡೀತಕ್ಕಂಥ ರಥಂಗಿ ಹೋಮ ಕಾರ್ಯಕ್ರಮ ಇರುತ್ತದೆ ಹನ್ನೊಂದು ಗಂಟೆಯಿಂದ. ಆಮೇಲೆ ಹನ್ನೆರಡು ಕರೆಕ್ಟ್ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಸರಿಯಾಗಿ ಇಲ್ಲಿ ಏನಪ್ಪ ಅಂದ್ರೆ ನಮ್ಮ ಮಡಿತೇರು. ಅದಾದ ನಂತರ ಬಂದಂಥ ಭಕ್ತಾದಿಗಳಿಗೆಲ್ಲ ಅನ್ನ ಪ್ರಸಾದ ವ್ಯವಸ್ಥೆ ಇರುತ್ತೆ, ದೇವಿ ಪ್ರಸಾದ ಇರುತ್ತದೆ. ಆ ನಂತರ ಸಂಜೆ ಐದು ಇಪ್ಪತ್ತಕ್ಕೆ ಸರಿಯಾಗಿ ಯಾವುದೇ ಸಮಯವನ್ನು ಹೆಚ್ಚು ಕಡಿಮೆ ಆಗದೇ ಸರಿಯಾದ ಸರಿಯಾದ ಸಮಯಕ್ಕೆ ಈ ತೇರು ಪ್ರಾರಂಭ ಆಗ್ತದೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಈ ಒಂದು ಮಹಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೇವಿಗೆ ಕೃಪೆಗೆ ಪಾತ್ರ ಹೋಗ್ತಾರೆ. ಗಂಗಾವತಿ ಮಹಾಜನತೆ ಹಾಗೂ ನಮ್ಮ ನಾಡಿನ ಎಲ್ಲ ಸದ್ಭಕ್ತರಲ್ಲಿ ವಿನಂತಿ ಮಾಡ್ತಾರೆ.